ಬಳ್ಳಾರಿಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರಾಚಾರ್ಯರು ಮತ್ತು ಉಪನ್ಯಾಸಕರ ಸಂಘದಿಂದ ಪ್ರತಿಭಟನೆ. ಶಿಕ್ಷಣ ಇಲಾಖೆಯು ಪದವಿ ಪೂರ್ವ ಕಾಲೇಜುಗಳಲ್ಲಿ ಅವೈಜ್ಞಾನಿಕವಾಗಿ ಹೊರಡಿಸಿರುವ ಆದೇಶವನ್ನು ಹಿಂಪಡೆಯುವಂತೆ ಒತ್ತಾಯ. ಎಸ್ ವೀಕ್ಷಕರ, ಕರ್ನಾಟಕ ರಾಜ್ಯ ಶಾಲಾ ಶಿಕ್ಷಣ ಪದವಿ ಪೂರ್ವ ಕಾಲೇಜುಗಳ ಪ್ರಾಚಾರ್ಯರ ಸಂಘ ಹಾಗೂ ಉಪನ್ಯಾಸಕರುಗಳ ಸಂಘ ಬಳ್ಳಾರಿ ಇವರುಗಳು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಕಾಲೇಜುಗಳ ಮೇಲೆ ಜಾರಿಗೊಳಿಸುತ್ತಿರುವ ಅವೈಜ್ಞಾನಿಕವಾದ ಆದೇಶಗಳನ್ನು ಹಿಂಪಡೆಯುವಂತೆ ತೀವ್ರವಾಗಿ ಖಂಡಿಸಿದರು. ಈ ಸಂದರ್ಭದಲ್ಲಿ ಪ್ರಾಚಾರ್ಯರ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಎಂ ರಾಜಣ್ಣರವರು ಮಾತನಾಡಿ, ಇತ್ತೀಚೆಗೆ ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಕಾಲೇಜುಗಳಿಗೆ ಪೂರಕವಲ್ಲದ ಆದೇಶಗಳು ಬರುತ್ತಿರುವುದು ನಮ್ಮ ದೈನಂದಿನ ಚಟುವಟಿಕೆಗಳ ಮೇಲೆ ದುಷ್ಪರಿಣಾಮ ಬೀರುತ್ತಿವೆ. ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರು ಮತ್ತು ಉಪನ್ಯಾಸಕರುಗಳ ಆತ್ಮಸ್ಥೈರ್ಯವನ್ನು ಕುಗ್ಗಿಸುತ್ತಿವೆ. ಇದರ ಪರಿಣಾಮವಾಗಿ ಪದವಿ ಪೂರ್ವ ಕಾಲೇಜುಗಳ ಭವಿಷ್ಯ ಡೋಲಾಯನ ಸ್ಥಿತಿಗೆ ತಲುಪುತ್ತಿದೆ. ಪರೀಕ್ಷಾ ಮಂಡಳಿಯನ್ನು ಪದವಿ ಪೂರ್ವ ಇಲಾಖೆಯಿಂದ ಪ್ರತ್ಯೇಕಿಸಿ ಕೆಇಎಗೆ ವಹಿಸಿದ್ದಾರೆ. ಇದರಿಂದಾಗಿ ದೇಶದಲ್ಲಿ ಮಾದರಿಯಾಗಿದ್ದ ಪದವಿ ಪೂರ್ವ ಶಿಕ್ಷಣ ತನ್ನ ಅಸ್ತಿತ್ವ ಕಳೆದುಕೊಳ್ಳುತ್ತಿದೆ. ಇತ್ತೀಚೆಗೆ ಪದವಿ ಪೂರ್ವ ಶಿಕ್ಷಣಕ್ಕೆ ಸಂಬಂಧನೇ ಇಲ್ಲದ ಡಯಟ್ ಪ್ರಶಿಕ್ಷಣಾರ್ಥಿಗಳನ್ನು ಪದವಿ ಪೂರ್ವ ಕಾಲೇಜುಗಳ ಸ್ಥಿತಿಗತಿಗಳ ದತ್ತಾಂಶ ಕ್ರೋಢೀಕರಿಸುವ ನೆಪದಲ್ಲಿ ಕಾಲೇಜುಗಳನ್ನು ಪರಿಶೀಲನೆಗೆ ಒಳಪಡಿಸಲು ಹೊರಟಿರುವುದು ಪದವಿ ಪೂರ್ವ ಶಿಕ್ಷಣದ ದುರಂತವೇ ಸರಿ ಎಂದರು. ಜಿಲ್ಲಾಧಿಕಾರಿಗಳ ಅನುಪಸ್ಥಿತಿಯಲ್ಲಿ ಲೆಕ್ಕ ಪರಿಶೋಧಕರಾದ ಲಕ್ಷ್ಮಣರವರಿಗೆ ಬೇಡಿಕೆಗಳ ಹಕ್ಕೊತ್ತಾಯಗಳ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಉಪನ್ಯಾಸಕರ ಸಂಘದ ಅಧ್ಯಕ್ಷರಾದ ಸಣ್ಣ ಶಿವರಾಮ್, ಗೋವಿಂದರಾಜುಲು, ಶ್ರೀಶೈಲ, ನಾಗೇಶ್ವರರಾವ್, ಪಂಚಾಕ್ಷರಪ್ಪ, ರಾಮಣ್ಣ, ಚಾಂದ್ ಬಾಷರವರು ಸೇರಿದಂತೆ ಹಲವಾರು ಉಪನ್ಯಾಸಕರ ವೃಂದದವರು ಉಪಸ್ಥಿತರಿದ್ದರು. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ಬಳ್ಳಾರಿ ಜಿಲ್ಲಾ ವರದಿಗಾರರು ಧನರಾಜ್ ಟಿ ಕುರಿಯರ್. ಇದು Garuda News. ನಾನು ಮಲ್ಲೇಶ್ ಕಮತೂರು.
ನಮ್ಮ ಬಳ್ಳಾರಿ ಜಿಲ್ಲೆಯ ಪ್ರಾಚಾರ್ಯ ಸಂಘ, ಪದವಿ ಪೂರ್ವ ಕಾಲೇಜುಗಳ ಪ್ರಾಚಾರ್ಯ ಸಂಘ ಮತ್ತು ಉಪನ್ಯಾಸಕರ ಸಂಘ ಎರಡೂ ಸಂಘಗಳ ವತಿಯಿಂದ ಇಂದು ನಮ್ಮ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಮನವಿ ಪತ್ರವನ್ನು ಸಲ್ಲಿಸಲಿದ್ದೇವೆ. ಅದರ ಮುಖ್ಯ ಉದ್ದೇಶ ಇಷ್ಟೇ, ನಮ್ಮ ಪದವಿ ಪೂರ್ವ ಶಿಕ್ಷಣದಲ್ಲಿ ಹಲವಾರು ಸಮಸ್ಯೆಗಳಿವೆ. ಆ ಸಮಸ್ಯೆಗಳ ಈಡೇರಿಕೆಗಾಗಿ ನಾವು ಹಂತ ಹಂತವಾದ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಕಳೆದ ತಿಂಗಳು ನಮ್ಮ ಪದವಿ ಪೂರ್ವ ಶಿಕ್ಷಣದ ಉಪನಿರ್ದೇಶಕರಿಗೆ ಮನವಿ ಪತ್ರವನ್ನು ಸಲ್ಲಿಸಿ ನಮ್ಮ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯ ಮಾಡಿದ್ದೇವೆ. ಈಗ ಜಿಲ್ಲಾ ಹಂತದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿ ಮುಖ್ಯಮಂತ್ರಿಗಳಿಗೆ ಮತ್ತು ಶಿಕ್ಷಣ ಸಚಿವರಿಗೆ ಮನವಿ ಪತ್ರವನ್ನು ಸಲ್ಲಿಸುವುದರ ಮೂಲಕ ಬೇಡಿಕೆಗಳಿಗೆ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಮತ್ತೆ ನಮ್ಮ ಪದವಿ ಪೂರ್ವ ಶಿಕ್ಷಣ ಇಲಾಖೆಯಲ್ಲಿ ಹಲವಾರು ಬೇಡಿಕೆಗಳಿವೆ. ಈಗ ಡಯಟಲ್ಲಿರುವಂಥ ಹಿರಿಯ ಉಪನ್ಯಾಸಕರನ್ನ ನಮ್ಮ ಪದವಿ ಪೂರ್ವ ಕಾಲೇಜುಗಳ ಒಂದು ಮೇಲುಸ್ತುವಾರಿ ಪರಿಶೀಲನೆಗೆ ಮತ್ತು ಮಾಹಿತಿ ಸಂಗ್ರಹಕ್ಕೆ ಅದೇ ಮಾಡಬೇಕಂತೇಳಿ ನಮ್ಮ ಇಲಾಖೆ ಈಗಾಗಲೇ ಸುತ್ತೋಲೆಯನ್ನು ಮಾಡಿದೆ. 18 ಮತ್ತು 31ರಲ್ಲಿ ಸುತ್ತೋಲೆಯನ್ನು ಮಾಡಿದೆ. ಈ ಸುತ್ತೋಲೆಯನ್ನು ವಾಪಸ್ ಪಡಿಬೇಕೆಂಬುದು ನಮ್ಮ ಬೇಡಿಕೆ. ಯಾಕಂದರೆ ಅಲ್ಲಿ ಪದವಿ ಪೂರ್ವ ಅಲ್ಲಿ ಇರುವಂಥ ಡಯಟಲ್ಲಿರುವಂಥ ಸಿಬ್ಬಂದಿ ಮತ್ತು ಅವರ ಒಂದು ಕೇಡ್ರ್ ಬೇರೆ, ನಮ್ಮ ಉಪನ್ಯಾಸಕರು ಪ್ರಾಚಾರ್ಯಕರ ಕೇಡ್ರ್ ಬೇರೆ. ಅದಕ್ಕಾಗಿ ಅವರ ಹಂತದಲ್ಲಿ ನಾವು ಅದರ ಅಧೀನದಲ್ಲಿ ನಾವು ಬರಲಿಕ್ಕೆ ಆಗೋದಿಲ್ಲ ಅಂತೇಳಿ ನಮ್ಮ ವಿರೋಧ ಇದೆ. ಅದಕ್ಕಾಗಿ ಆ ಸುತ್ತೋಲೆಯನ್ನು ವಾಪಸ್ ಪಡಿಬೇಕು ಅನ್ನೋದು ನಮ್ಮಲ್ಲಿರುವಂಥ ಅಂಶ. ನಂತರ KPS ಶಾಲೆಗಳಲ್ಲಿ ಈಗಾಗಲೇ KPS ಶಾಲೆ ಪ್ರಾಚಾರ್ಯರನ್ನ ಅದರ ಹೆಡ್ ಅಂತ ಮಾಡಿದ್ದಾರೆ. ಆದರೆ ಪ್ರಿನ್ಸಿಪಾಲ್ರನ್ನ ಹೆಡ್ ಅಂತ ಮಾಡಿದರೆ ಆ ಪ್ರಿನ್ಸಿಪಾಲ್ರಿಗೆ ಯಾವುದೇ ಡ್ರಾಯಿಂಗ್ ಕೋಡ್ ಇಲ್ಲ, DDO code ಇಲ್ಲ, ಮತ್ತು ಒಂದು ಹಣವನ್ನು ತೆಗೆಯುವ ಒಂದು ಅಧಿಕಾರವೂ ಇಲ್ಲ. ಸುಮ್ಮನೆ ನಾಮಕಾವಸ್ಥೆಗೆ ಹೆಡ್ ಅಂತ ಮಾಡಿದ್ದಾರೆ. ಹೈಸ್ಕೂಲಿಗೆ ಅದರ ಜವಾಬ್ದಾರಿಯನ್ನು ವಹಿಸಿದ್ದಾರೆ. ಅದನ್ನು ಸಹ ಪ್ರಾಚಾರ್ಯರಿಗೆ ಜವಾಬ್ದಾರಿಯನ್ನು ಕೊಡಬೇಕಂತೇಳಿ ಇಲ್ಲಿರುವಂಥ ನಮ್ಮ ಬೇಡಿಕೆ. ನಂತರ KPS ಶಾಲೆಗಳಲ್ಲಿ ಈಗಾಗಲೇ ನಮ್ಮ ಉಪನ್ಯಾಸಕರು ಯಾರು ಅಲ್ಲಿ ಸೇವೆ ಸಲ್ಲಿಸ್ತಾರೋ ಅವರು 9, 10ನೇ ತರಗತಿಗೆ ಸಹ ಪಾಠ ಮಾಡಬೇಕಂತೇಳಿ ಒಂದು ಸುತ್ತೋಲೆಯನ್ನು ಹೊರಡಿಸ್ತಾ ಇದ್ದಾರೆ. ಆ ಸುತ್ತೋಲೆಯನ್ನು ಸಹ ವಾಪಸ್ ಪಡಿಬೇಕೆಂಬ ನಮ್ಮ ಬೇಡಿಕೆ ಇದೆ. ನಂತರ ಸರ್ಕಾರಿ ನೌಕರಿ ಕೊಡುವಂತೆ, ಸರ್ಕಾರಿ ಇಲಾಖೆ ಮತ್ತು ನೌಕರಿ ಕೊಡುವಂತೆ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಅನುದಾನಿತ ಕಾಲೇಜು ಸಿಬ್ಬಂದಿ ಕೊಡಬೇಕಂತ ಬೇಡಿಕೆ ಇದೆ. ನಂತರ ಅವರ ಖಾಲಿ ಹುದ್ದೆಗಳು, ಸರ್ಕಾರಿ ಮತ್ತು ಅನುದಾನಿತ ಕಾಲೇಜಿನಲ್ಲಿ ಅಂತ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಬೇಕಂತ ನಮ್ಮ ಬೇಡಿಕೆ ಇದೆ. ನಂತರ ಇಲ್ಲಿ ಈಗಾಗಲೇ ಹಲವಾರು ಸಾರಿ ನಾವು ಹೋರಾಟ ಮಾಡಿದರೂ ಸಹ ನಾವು ಕಳೆದ ಮಾರ್ಚ್, ಏಪ್ರಿಲ್ ಮತ್ತು ಮೇ ನಲ್ಲಿ ನಡೆದ 3 ಪರೀಕ್ಷೆಗಳಲ್ಲಿ ನಾವು ಪರೀಕ್ಷೆಗಳನ್ನು ಮಾಡಿದ್ವಿ, ಜಾಗೃತ ದಳ ಸದಸ್ಯರಾಗಿ ಕೆಲಸ ಮಾಡಿದ್ವಿ, ಮತ್ತು ಮೌಲ್ಯಮಾಪನ ಮಾಡಿದ್ವಿ. ಆದರೆ ಮೌಲ್ಯಮಾಪನ ಭತ್ಯೆ ಸಂಭಾವನೆ ಇದುವರೆಗೂ ನಮಗೆ ಬಂದಿಲ್ಲ. ಅದನ್ನು ಸರ್ಕಾರ ಕೂಡಲೇ ಬಿಡುಗಡೆ ಮಾಡಬೇಕಂತೇಳಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಹೀಗಾಗಿ ನಮ್ಮ ಪದವಿ ಪೂರ್ವ ಶಿಕ್ಷಣ ಇಲಾಖೆಯಲ್ಲಿ ಹಿಂದೆ ಪರೀಕ್ಷಾ ಪದ್ಧತಿ ಇತ್ತು, ಪರೀಕ್ಷಾ ಮಂಡಳಿ ಇತ್ತು. ಆ ಪರೀಕ್ಷಾ ಮಂಡಳಿ ಈಗ KA ಅಧೀನಕ್ಕೆ ಹೋಗಿದೆ. ಅದು ನಮಗೆ ನಮ್ಮ ಇಲಾಖೆಯಿಂದ ಹೊರಗೋಗಿದೆ. ಅದಕ್ಕಾಗಿ ಇಲಾಖೆಗೆ ಹಿಂದೆ ಇದ್ದಂತೆ ಪರೀಕ್ಷಾ ಮಂಡಳಿಯನ್ನು ಮತ್ತೆ ವಾಪಸ್ ಕೊಡಬೇಕೆಂಬುದು ನಮ್ಮ ಬೇಡಿಕೆಯಾಗಿದೆ. ಹೀಗಾಗಿ ನಮ್ಮ ಇಲಾಖೆ ನಮಗೆ ಬೇಕು, ನಮ್ಮ ಕೆಲಸ ನಮ್ಮ ಬೇರೆಯವರನ್ನ ನಮ್ಮ ಇಲಾಖೆಗೆ ಮಾಡುವ ಬದಲು ನಮ್ಮಲ್ಲಿರುವಂಥ ಪ್ರಾಚಾರ್ಯರನ್ನ, ಹಿರಿಯ ಉಪನ್ಯಾಸಕರನ್ನ ಆ ಒಂದು ಹುದ್ದೆಗೆ ನೇಮಕ ಮಾಡಿ ಇಲಾಖೆಯ ಕೆಲಸವನ್ನು ಮಾಡಬೇಕು. ನಮ್ಮ ಇಲಾಖೆ ನಮಗೆ ಸೇರಬೇಕು, ನಮ್ಮ ಇಲಾಖೆ ಕೆಲಸವನ್ನು ನಾವೇ ಮಾಡ್ತೀವಿ, ಬೇರೆಯವರು ಬೇಡ ಎಂಬುದು ನಮ್ಮೆಲ್ಲ ಈಗಿನ ಹೋರಾಟವಾಗಿದೆ. ಈ ಹೋರಾಟಕ್ಕೆ ಸಹಕಾರ ಕೊಟ್ಟಂಥ ನಮ್ಮೆಲ್ಲ ಪ್ರಾಚಾರ್ಯರ ಹಿರಿಯರಿಗೆ, ಉಪನ್ಯಾಸಕರಿಗೆ, ಮಿತ್ರರಿಗೆ, ಎಲ್ಲ ಸಂಘದ ಪದಾಧಿಕಾರಿಗಳಿಗೆ ಮತ್ತು ಬೋಧಕೇತರ ಸಿಬ್ಬಂದಿಗೆ, ಪತ್ರಿಕಾ ಮಾಧ್ಯಮದವರಿಗೆ, ಪೊಲೀಸ್ ಇಲಾಖೆಯವರಿಗೆ ಎಲ್ಲರಿಗೂ ಸಹ ನಾನು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ. ಎರಡು ಸಂಘಗಳ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಬೇಕೇ ಬೇಕೇ ಬೇಕು ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು.